ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವ್ಲಾಗ್ಗೆ welcome ಮಾಡ್ತಾ ಇದ್ದೀನಿ. ಇವತ್ತು ಬೆಳಗ್ಗೆ ತಿಂಡಿಗೆ ನಾನಿಲ್ಲಿ ಮಸಾಲ ರೈಸ್ ಮಾಡ್ತಾ ಇದ್ದೀನಿ. ಇದ್ರ ರೆಸಿಪಿ ಬೇಕಂದರೆ ಕಮೆಂಟಲ್ಲಿ ತಿಳಿಸಿ. ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ಯಾವುದೇ ತರಕಾರಿ ಇಲ್ಲ, ಟೈಮ್ ಇಲ್ಲ ಅಂತಂದಾಗ ಪಟ ಪಟ ಅಂತ ಇದನ್ನು ಮಾಡ್ಬೋದು. ಈರುಳ್ಳಿ ಮತ್ತು ಮಸಾಲೆಗಳಿದ್ದರೆ ಸಾಕು, ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಜೊತೆಗೆ ಸ್ವಲ್ಪ ಚಿತ್ರಾನ್ನ ನೋಡ್ಬೋದು. ಅವತ್ತು ಕೊಬ್ಬರಿ ಸುಲಿಸಿದ್ವಲ್ಲ, ಅದು ಮೊಟ್ಟೆ ಎಲ್ಲ ಆಚೆಲೇ ಇತ್ತು, ಹಾಗಾಗಿ ಮನೆ ಮುಂದೆ ನೋಡೋದಕ್ಕೆ ಆಗ್ತಾ ಇರಲಿಲ್ಲ. ಡೀಪಾಗಿ ಕ್ಲೀನ್ ಮಾಡಿ ತುಂಬ ದಿನ ಆಗಿತ್ತು ಅಂತ ಹೇಳ್ಬೋದು. ಸಿಕ್ಕಾಪಟ್ಟೆ ಧೂಳಾಗಿತ್ತು. ಹೂವಿನ ಗಿಡದ ಹತ್ರ ಎಲ್ಲ ಕಳೆ ಎಲ್ಲ ಜಾಸ್ತಿ ಬೆಳ್ಕೊಂಡಿತ್ತು. ಇವತ್ತು ಬೆಳಗ್ಗೆ ತೋಟಕ್ಕೆ ಹೋಗೋದು ಕ್ಯಾನ್ಸಲ್ ಮಾಡಿ ಕ್ಲೀನ್ ಮಾಡೋಣ ಅಂತ ಕ್ಲೀನ್ ಮಾಡ್ತಾ ಇದ್ದೀನಿ. ನನಗಂತೂ ಸಿಕ್ಕಾಪಟ್ಟೆ ಮನಸ್ಸಿಗೆ ನೆಮ್ಮದಿ ಕೊಡುವಂತಹ ಕೆಲಸ ಅಂದರೆ ಕ್ಲೀನಿಂಗು. ಅಂದರೆ ನನಗೆ ಹೂವಿನ ಗಿಡಕ್ಕೆ ಗೊಬ್ಬರ ಹಾಕೋದು, ನೀರು ಹಾಕೋದು, ಕಳೆ ಕೀಳೋದು, ಹೊಸ ಗಿಡಗಳನ್ನು ಹಾಕೋದು, ಗಿಡ ಕಟ್ ಮಾಡಿ ಚೆನ್ನಾಗಿ ಚಿಗುರು ಬರೋ ಥರ ಮಾಡೋದು, ಈ ಕೆಲಸಗಳು ನನಗೆ ಸಿಕ್ಕಾಪಟ್ಟೆ ಖುಷಿ ಕೊಡುತ್ತೆ. ನೋಡ್ಬೋದು, ಬೇಜಾರಲ್ಲಿ ಮೊಟ್ಟೆ ತುಂಬ್ತಾ ಇದ್ದೀನಿ. ಅದು ಸಿಕ್ಕಾಪಟ್ಟೆ ಇತ್ತಲ್ಲ, ತೆಗೆದು ತೆಗೆದು ಬೇಜಾರಾಗ್ತಾಯಿತ್ತು. ಕೊನೆಗೆ ಇಷ್ಟು ಉಳ್ಕೊಂಡಿತ್ತು, ಎಷ್ಟೊತ್ತಿಗೆ ಮುಗಿದ್ಬಿಡುತ್ತೆ ಅಂತ ಅನ್ನಿಸ್ತಾ ಇತ್ತು. ರೋಡ್ ಸೈಡೇ ಮನೆ ಆಗಿರೋದ್ರಿಂದ ಮನೆ ಮುಂದೆಲ್ಲ ಲಗೇಜ್ ಇತ್ತು ಅಂತ ಅನ್ನಿಸ್ತಾ ಇತ್ತು. ನನಗೆ ಸ್ವಲ್ಪನೂ ಇಷ್ಟ ಆಗ್ತಾ ಇರಲಿಲ್ಲ. ಎಷ್ಟೊತ್ತಿಗೆ ಕ್ಲೀನ್ ಮಾಡಬೇಕು ಅಂತ ಅಂದ್ಕೊಂಡು ಕ್ಲೀನ್ ಮಾಡ್ತಾ ಇದ್ದೀನಿ. ಇವತ್ತಿನ ವ್ಲಾಗಲ್ಲಿ ಮನೆ ಮುಂದೆ ನಾನು ಯಾವ ರೀತಿಯಾಗಿ ಕ್ಲೀನ್ ಮಾಡಿದ್ದೀನಿ ಅಂತ ಇವತ್ತಿನ ವ್ಲಾಗಲ್ಲಿ ತೋರಿಸ್ತಾ ಇದ್ದೀನಿ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಎಲ್ಲ ತೆಗ್ದಾಯಿತು. ಇವಾಗ ನಾನು ಗುಡಿಸ್ಬೇಕಿತ್ತು. ಇಲ್ಲಿ ಸ್ವಲ್ಪ ಕೊಬ್ಬರಿ ಚಿಪ್ಪಾಕಿದ್ವಲ್ಲ, ಅದ್ರದ್ದೆಲ್ಲ ಧೂಳಿತ್ತು, ಅದನ್ನೆಲ್ಲ ಗುಡಿಸಿದ್ದೆ. ನನ್ನ ಮಗಳು ಈ ಥರ ಅವಳು ಕ್ರಿಯೇಟಿವಿಟಿ ತೋರಿಸ್ತಾ ಇದ್ದಾಳೆ, ಕೈಯಲ್ಲಿ ಮುಟ್ಟಲ್ಲ ನಾನು ಅಂತ ಈ ಥರ ತೊಗೊಂಡು ಬಚಾಕ್ತಾ ಇರೋದು. ಇವತ್ತು ಶನಿವಾರ, ಶನಿವಾರದ ವ್ಲಾಗನ್ನು ಶೇರ್ ಮಾಡ್ತಾ ಇದ್ದೀನಿ. ನಾನು ಅಷ್ಟೆಲ್ಲ ಕೆಲಸ ಮುಗಿಸೋ ಅಷ್ಟರಲ್ಲಿ ಸ್ಕೂಲ್ ಕೂಡ ಬಿಟ್ಟಿತ್ತು. ಸ್ಕೂಲಿಂದ ಬಂದು ಆದಮೇಲೆ ಇವಾಗ ಅದನ್ನು ತೆಗಿತಾ ಇರೋದು. ಹಾಗೆ ತುಳಸಿ ಗಿಡ ತುಂಬ ಚೆನ್ನಾಗಿ ಬರ್ತಾ ಇದೆ. ಹೂವಿದ್ರೆ ಮತ್ತೆ ಅದು ದೊಡ್ಡದಾಗೋದಿಲ್ಲ, ಹಾಗಾಗಿ ಹೂವನ್ನೆಲ್ಲ ಸ್ವಲ್ಪ ತೆಗೆದೆ. ನೋಡ್ಬೋದು ನನ್ನ ಕ್ರಿಯೇಟಿವಿಟಿ ಯಾವ ಥರ ಐತೆ ಅಂತ. ಬಟ್ಟೆ ಕಟ್ ಮಾಡುವಂತಹ ಕತ್ರಿ ತೊಗೊಂಡು ಗಿಡ ಕಟ್ ಮಾಡ್ತಾ ಇದ್ದೀನಿ. ಆ ಗಿಡ ಕಟ್ ಮಾಡುವಂತಹ ಕತ್ರಿ ಇದೆ, ಮೂರಿದೆ. ಅದು ದಾಳಿಂಬೆ ತೋಟದಲ್ಲಿ ಇತ್ತು ಅಂತ ಅನಿಸುತ್ತೆ, ಅಲ್ಲಿ ತೊಗೊಂಡೋಗಿರೋದು. ಮನೇಲಿ ಎಷ್ಟು ನೋಡಿದ್ರೂ ಸಿಗಲಿಲ್ಲ. ಹಾಗಾಗಿ ಕೈಯಲ್ಲಿ ತೆಗೆಯೋದಕ್ಕೆ ಹೋದರೆ ಲೇಟ್ ಆಗುತ್ತೆ ಅಂತ ಅದರಲ್ಲೇ ಕಟ್ ಮಾಡಿದೆ. ನೋಡ್ಬೋದು ಎಷ್ಟು ಶಾದ್ರೆ ಆಗಿದೆ ಅಂತ. ಅಂದರೆ ಶಾವಂತಿಗೆ ಗಿಡ ತುಂಬ ಚೆನ್ನಾಗಿ ಬಂದುಬಿಟ್ಟಿದೆ. ನನಗನ್ನಿಸ್ತು ಮನೆಯಿಂದ ಎಲ್ಲಾದ್ರೂ ತೋಟಕ್ಕೆ ಹಾಕಬೇಕಿತ್ತು, ಮನೆ ಮುಂದೆ ಹಾಕಿ ತಪ್ಪು ಮಾಡಿದ್ನಾ ಅಂತ. ಹಾಗೆ ನನಗೆ ಯೆಲ್ಲೋ ಕಲರ್ ಶಾವಂತಿಗೆ ಅಂದರೆ ತುಂಬ ಇಷ್ಟ. ಇದು ಗೊತ್ತಿಲ್ಲದೆ ಯೆಲ್ಲೋ ಕಲರ್ ಅಂತ ಅಂದ್ಕೊಂಡು ವೈಟ್ ಕಲರ್ ಹಾಕ್ಬಿಟ್ಟಿದ್ದೆ.
ಅದು ಅಷ್ಟೊಂದೇನು ಚೆನ್ನಾಗಿ ಕಾಣಿಸ್ತಾ ಇರಲಿಲ್ಲ. ಹಾಗಾಗಿ ಅದನ್ನು ತೆಗೆದು ಬಿಡೋಣ, ಶಾವಂತಿಗೆ ಹಾಕೋದಾದರೆ ಮನೆ ಹಿಂದೆ ಹಾಕಿದ್ರಾಗುತ್ತೆ ಅಂತ ಅಂದ್ಕೊಂಡು ಅದನ್ನು ಕೂಡ ತೆಗಿಯೋಣ ಅಂತ ಅಂದ್ಕೊಂಡು ಶಾವಂತಿಗೆ ಪೂರ್ತಿ ತೆಗಿತೀನಿ. ಇವಾಗ ತುಳಸಿ ಗಿಡನ ಕಟ್ ಮಾಡ್ತಾ ಇದ್ದೀನಿ. ಅಂದರೆ ಎಕ್ಸ್ಟ್ರಾ ಹೂವು ಏನು ಬಂದಿದೆ ಅದನ್ನು ಕಟ್ ಮಾಡಿ ಕೆಳಗಡೆ ದಾರ ಕಟ್ಟಿ, ಅಂದರೆ ಭೂಮಿಲಿ ಕೆಳಗೇನೇ ಇದ್ರೂ ಕೂಡ ಕಾಣಿಸ್ಬೇಕು. ನನ್ನ ಮಕ್ಳಿಗೆ ತುಂಬ ಸಲ ಹೇಳ್ತಾ ಇರ್ತೀನಿ, ಅದ್ರ ಪಕ್ಕಕ್ಕೆ ಹೋಗಿ ನಿಂತ್ಕೊಳ್ಬೇಡಿ ಅಂತ. ಆಟ ಆಡ್ತಾ ಆಟ ಆಡ್ತಾ ಹೋಗ್ಬಿಟ್ಟಿರ್ತಾರೆ. ಅವ್ರಿಗೆ ಹೇಳೋದಕ್ಕಿಂತ ನಾವೇ ಚೇಂಜ್ ಮಾಡಿದರೆ ಒಳ್ಳೇದಲ್ವಾ? ಹಾಗಾಗಿ ನಾನೇ ಎಲ್ಲ ತೆಗೆದು ಕ್ಲೀನ್ ಮಾಡ್ತಾ ಇದ್ದೀನಿ. ಕ್ಲೀನ್ ಮಾಡಿದ ಮೇಲೆ ಏನೋ ಒಂಥರ ಡಿಫ್ರೆಂಟಾಗಿ ಕಾಣಿಸ್ತಾ ಇತ್ತು. ಹಾಗೆ ಮನೆ ಮುಂದೆ ತುಂಬ ಜಾಗ ಇದೆಯೇನೋ ಅಂತ ಅನ್ನಿಸ್ಬಿಡ್ತಾ ಇತ್ತು. ಅಷ್ಟು ಜಾಗ ಕ್ಲಿಯರ್ ಆಗಿತ್ತು, ಚೆನ್ನಾಗಿ ಕೂಡ ಕಾಣಿಸ್ತಾ ಇತ್ತು. ಇಷ್ಟು ಈಸಿಯಾಗಿ 10 ನಿಮಿಷ 12 ನಿಮಿಷ ವ್ಲಾಗಲ್ಲಿ ಮುಗಿಸಿದ್ದೀನಿ. ಆದರೆ ಬೆಳಗ್ಗೆ 10 ಗಂಟೆಗೆ ನಾನು ಕೆಲಸ ಶುರು ಮಾಡಿದ್ದು. ಇಷ್ಟೆಲ್ಲ ಕೆಲಸ ಮಾಡಿ ಮುಗಿಸೋ ಅಷ್ಟರಲ್ಲಿ ಮಧ್ಯಾಹ್ನ 1 ಗಂಟೆ ಆಗಿತ್ತು. 3 ಗಂಟೆ ಟೈಮ್ ತೊಗೊಂಡಿದ್ದೀನಿ. ಇದೇನು ಹಗ್ಲೊತ್ತು ಸ್ವೆಟರ್ ಹಾಕೊಂಡಿದ್ದೀರಲ್ಲ ಅಂತ ಅನ್ನಿಸ್ಬೋದು. ನನಗೆ ಅದ್ರದ್ದು ಸ್ವಲ್ಪ ಕಡ್ಡಿ ಏನಾದ್ರೂ ಕೈಗೆ ಹೊಡೆದ್ರೂ ಗಂಧೆ ಥರ ಆಗುತ್ತೆ ಅಥವಾ ಕಡ್ತಾ ಬರುತ್ತೆ. ಹಾಗಾಗಿ ನಾನು ಏನಾದರೂ ಕೆಲಸ ಮಾಡಬೇಕಾದ್ರೆ ಆ ಥರ ಸ್ವೆಟರ್ ಹಾಕ್ಕೊಂಡೇ ಮಾಡೋದು, ಇಲ್ಲ ಅಂತಂದರೆ ನನ್ನ ಕೈಲಿ ಆಗೋದಿಲ್ಲ. ಫ್ರೆಶ್ ಅಪ್ ಆಗೋದಕ್ಕಿಂತ ಮುಂಚೆ ಈ ಕೆಲಸ ಎಲ್ಲ ಮುಗಿಸೋಣ ಅಂತ ಅಂದ್ಕೊಂಡು ಮುಗಿಸ್ತಾ ಇದ್ದೀನಿ. ಸ್ವಲ್ಪ ತೆಗಿಯೋಣ ಅಂತ ಅಂದ್ಕೊಂಡೆ, ಅದು ಬಿಟ್ರೂ ಮತ್ತು ಅದೇ ಥರ ಛತ್ರಿ ಥರ ಫುಲ್ ಅಲ್ಟ್ಕೊಂಡು ಬಿಡುತ್ತೆ. ಈ ಥರ ಇರೋದು ಒಳ್ಳೇದಲ್ಲ, ಮನೆ ಮುಂದೆ ಬೇಡ ಅಂತ ಅನ್ನಿಸ್ತು. ಇವಾಗ ಮನೆ ಹಿಂದೆ ತೋಟ ಇದೆಯಲ್ಲ, ಅದಕ್ಕೇ ಹಾಕಿದ್ರಾಗುತ್ತೆ, ಇಲ್ಲಿ ಬೇಡ ಅಂತ ಅಂದ್ಕೊಂಡು ಎಲ್ಲ ತೆಗಿತಾ ಇದ್ದೀನಿ. ಪೂರ್ತಿ ಅದಕ್ಕೆ ದಾರ ಎಲ್ಲ ಕಟ್ಟಿ ಕೆಳಗಡೆ ಬಿಡಿಸಿ ಎಲ್ಲ ಜಾಗ ಕಾಣಿಸೋ ಥರ ಮಾಡಿದ್ದೆ. ಆದರೂ ಶಾವಂತಿಗೆ ಅಂಟು ಗೊತ್ತಲ್ಲ, ಚೆನ್ನಾಗಿ ಅದರದ್ದು ಗೆಡ್ಡೆ ಬಂತು ಅಂತ ಅಂದರೆ ಪಕ್ಕ ಪಕ್ಕ ಎಲ್ಲ ಗಿಡ ಒಡ್ಕೊಳ್ಳುತ್ತೆ. ದಾರ ಕಟ್ಟಿದ್ನಲ್ಲ ಅದನ್ನೆಲ್ಲ ಕಟ್ ಮಾಡಿ ತೆಗಿತಾ ಇದ್ದೀನಿ. ದಾರ ಇದ್ದರೆ ಕೀಳೋದಕ್ಕೆ ಸರಿ ಹೋಗೋದಿಲ್ಲ ಅಂತ. ಹಾಗೆ ಇದೊಂದು ಮುಳ್ಗಾಯಿ ಗಿಡ ಅದೇ ಬಿದ್ದು ಹುಟ್ಟಿತ್ತು, ಅದನ್ನು ತೆಗಿಯೋದು ಬೇಡ ಅಂತ ಹಾಗೇ ಬಿಟ್ಟಿದ್ದೆ. 1-2 ವರ್ಷ ಆಗಿದೆ ಅಂತ ಅಂದ್ಕೊಳ್ತೀನಿ ಆ ಗಿಡ ಅಲ್ಲಿದ್ದು. ಕಾಯಂತೂ ಬಿಡ್ತಾನೇ ಇದೆ. ನಾನು ಸಾಂಬಾರಿಗೆ ಮತ್ತು ಪಲ್ಯಕ್ಕೆ ಅಂಗಡಿಗಳಿಂದ ನಾನು ಅದನ್ನು ತರಿಸೇ ಇಲ್ಲ, ಮುಳುಗಾಯಿ ತರಿಸೇ ಇಲ್ಲ. ಅದರಲ್ಲೇ ಸಿಕ್ಕಾಪಟ್ಟೆ ಬಿಡುತ್ತೆ. ಇದರಲ್ಲಿ ಗ್ರೀನ್ ಕಲರ್ ಬಿಡುತ್ತೆ, ಆ ಕಡೆ ಗಿಡ ಇದೆಯಲ್ಲ ಅದರಲ್ಲಿ ವೈಟ್ ಕಲರ್ ಬಿಡುತ್ತೆ. ಎರಡೂ ಕೂಡ ಚೆನ್ನಾಗಿರುತ್ತೆ. ಗ್ರೀನ್ ಕಲರ್ಗಿಂತ ವೈಟ್ ತುಂಬ ಬೆಸ್ಟ್ ಅಂತ ಹೇಳ್ಬೋದು. ಎರಡಕ್ಕೂ ಕಂಪೇರ್ ಮಾಡಿ ಹೇಳೋದಾದರೆ ಇದೊಂಥರ ಟೇಸ್ಟ್, ಅದೊಂಥರ ಟೇಸ್ಟ್, ಎರಡೂ ಕೂಡ ಚೆನ್ನಾಗಿರುತ್ತೆ. ಹಾಗೆ ಇನ್ನೊಂದು ಹೇಳ್ಬೇಕಂತಂದರೆ ನನ್ನ ಕೆಲಸನ ತುಂಬ ಜನ ಇಷ್ಟಪಡ್ತಾ ಇದ್ದಾರೆ, ನಾನು ಇದೇ ಥರ ಕೆಲಸ ಮಾಡ್ತೀನಿ ಅಂತ ಹೇಳ್ತಾರೆ. ಹಾಗೆ ಅವ್ರು ಕೆಲಸ ಮಾಡಬೇಕಾದ್ರೂ ಕೂಡ ನನ್ನನ್ನು ನೆನಪು ಮಾಡ್ಕೊಳ್ತಾರಂತೆ. ಆ ರೀತಿ ಎಲ್ಲ ಒಳ್ಳೊಳ್ಳೆ ಕಮೆಂಟ್ಸ್ ಹಾಕಿರ್ತಾರೆ, ಅದನ್ನು ನೋಡಿದ್ರೇ ಖುಷಿ ಆಗುತ್ತೆ. ಹಾಗೆ ನೀವು ತುಂಬಿದ ಕೂಡ ನಿಮ್ಮಿಂದ ಕಲಿಯೋದು ತುಂಬ ಇದೆ ಅಂತೆಲ್ಲ ಹಾಕಿದ್ರಿ. ಅದು ಕಮೆಂಟ್ಸ್ ನೋಡಿದರೆ ನನಗೊಂಥರ ಎನರ್ಜಿ ಬರ್ತಾಯಿತ್ತು ಅಂತಲೇ ಹೇಳ್ಬೋದು. ತುಂಬಾ ಖುಷಿ ಆಯಿತು. ಜೊತೆಗೆ ನೀವು ಮನೆ ಕೆಲಸ ಮತ್ತು ಹೊರಗಡೆ ಕೆಲಸ ಎಲ್ಲ ಹೇಗೆ ಮಾಡ್ತೀರಂತ ನಾನು ತುಂಬ ಸಲ ಅಂದ್ಕೊಂಡಿದ್ದೀನಿ. ಹಾಗೆ ನಿಮ್ಮ ವ್ಲಾಗನ್ನು ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡ್ತೀನಿ ಅಂತಲೂ ಕೂಡ ಹಾಕ್ತಾಯಿದ್ದೀರಾ. ನಾನಿಲ್ಲಿ ಕೆಲವೊಂದು ಕಮೆಂಟ್ಸನ್ನು ಮಾತ್ರ ಹಾಕ್ತಾಯಿದ್ದೀನಿ. ಈ ಥರ ಕಮೆಂಟ್ಸ್ ತುಂಬ ಬರ್ತಾಯಿದೆ. ನನಗಂತೂ ತುಂಬಾ ಖುಷಿ ಆಯಿತು. ಇಲ್ಲಿ ಎಲ್ಲ ಕಮೆಂಟ್ಸನ್ನು ಹಾಕಿಲ್ಲ, ಕೆಲವೊಂದನ್ನು ಮಾತ್ರ ಹಾಕಿದ್ದೀನಿ. ಇಂಥ ಕಮೆಂಟ್ಸನ್ನು ನೋಡಿದ್ರೇ ಖುಷಿ ಆಗುತ್ತೆ. ಇದೊಂದು ಪುಟ್ಟು ಗಿಡ ಎಷ್ಟು ಚೆನ್ನಾಗಿ ಹೋಗ್ಬಿಟ್ಟಿದೆ ಅಂದರೆ, ಇದನ್ನು ಹಾಕಿ ದೀಪಾವಳಿ ಹಬ್ಬದ ದಿನ ಹಾಕಿದ್ದು ನೆನಪಿಗಿರಲಿ ಅಂತ. ಅದು ಇನ್ನೂ ಪೂರ್ತಿ ದೊಡ್ಡದಾಗಿಲ್ಲ, ಇನ್ನು ಪುಟ್ಟ ಗಿಡದ ಥರ ಹಾಗೇ ಇದೆ.
ನೋಡಿ, ಈಗ ಮನೆ ಮುಂದೆ ಅರ್ಧ ಕ್ಲೀನ್ ಮಾಡಿದೆ, ಅರ್ಧ ಈ ರೀತಿಯಾಗಿ ಕಾಣಿಸ್ತಾ ಇದೆ. ಇನ್ನು ಅರ್ಧ ಕ್ಲೀನ್ ಮಾಡಬೇಕು. ಆದರೆ ಸ್ವಲ್ಪ ಅಡುಗೆ ಮಾಡೋಕ್ಕೆ ಟೈಮ್ ಆಯಿತು, ಹಾಗಾಗಿ ಅಡುಗೆ ಮಾಡ್ಕೊಂಡು ಬಂದು ಉಳಿದಿರುವಂತಹ ಕೆಲಸನ ನೋಡ್ತೀನಿ. ಈ ಕಡೆ ಹುರುಳಿಕಾಳನ್ನು ಬೇಯೋದಕ್ಕಿಟ್ಟೋದೆ. ಬೇಯೋದಕ್ಕೆ ತುಂಬ ಟೈಮ್ ಬೇಕು, ಅಷ್ಟರಲ್ಲಿ ಕೆಲಸ ಮುಗಿಸ್ಕೊಂಡು ಬರೋಣ ಅಂತ. ಹುರುಳಿಕಾಳಿಗೆ ರುಚಿಗೆ ಬೇಕಾಗುವಷ್ಟು ಉಪ್ಪು, ನೀರನ್ನು ಹಾಕಿ ಒಂದು 8ರಿಂದ 10 ವಿಷಲ್ ಕೂಗಿಸ್ಕೊಂಡಿದ್ದೀನಿ. ಹುರುಳಿಕಾಳು ಚೆನ್ನಾಗಿ ಬೆಂದಿದೆ. ಮಿಕ್ಸಿ ಜಾರಿಗೆ ಸ್ವಲ್ಪ ಹಸಿ ಕಾಯಿ ತುರಿ, ಈರುಳ್ಳಿ, ಬೆಳ್ಳುಳ್ಳಿ, ಜೀರಿಗೆ, ಎಣ್ಣೆ ಇಷ್ಟನ್ನು ಹುರಿದ್ಬಿಟ್ಟು ಹಾಕ್ಕೊಂಡಿದ್ದೆ. ಸ್ವಲ್ಪ 2 ಸ್ಪೂನಷ್ಟು ಧನಿಯಾ ಪುಡಿ ಹಾಕ್ತಾಯಿದ್ದೀನಿ. ಖಾರಕ್ಕೆ ಎಷ್ಟು ಬೇಕಷ್ಟು ಖಾರದ ಪುಡಿ ಹಾಕ್ತಾಯಿದ್ದೀನಿ. ಅದಕ್ಕೆ ನೀರು ಹಾಕಿ ಸಣ್ಣದಾಗಿ ರುಬ್ಕೊಳ್ತೀನಿ. ಈ ಕಡೆ ಕಾಳು ಒಗ್ಗರಣೆಗೆ ಬಾಣಲೆಗೆ ಎಣ್ಣೆ, ಸಾಸಿವೆ, ಜೀರಿಗೆ, ಈರುಳ್ಳಿ, ಒಣಮೆಣಸಿನ್ಕಾಯಿ, ಕರಿಬೇವಿನ ಸೊಪ್ಪು ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತೀನಿ. ನಂತರ ರುಚಿಗೆ ಬೇಕಾಗುವಷ್ಟು ಉಪ್ಪು, ಹಸಿ ಕಾಯಿ ತುರಿ ಹಾಕ್ಕೊಂಡು ಫ್ರೈ ಮಾಡಿಕೊಂಡು ಬೇಯಿಸಿಟ್ಟಿರುವಂತಹ ಕಾಳನ್ನು ಹಾಕಿದರೆ ಕಾಳು ಪಲ್ಯ ರೆಡಿ ಆಯಿತು. ಇದನ್ನು ಕಾಳು ಒಗ್ಗರಣೆ ಅಂತಲೂ ಕೂಡ ಅಂತಾರೆ. ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ, ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಒಂದು ಪಾತ್ರೆಗೆ ಒಗ್ಗರಣೆ ಮಾಡ್ಕೊಂಡಿದ್ದೀನಿ. ಈರುಳ್ಳಿ, ಸಾಸಿವೆ, ಜೀರಿಗೆ, ಹಾಗೆ ಕರಿಬೇವಿನ ಸೊಪ್ಪು ಹಾಕ್ಕೊಂಡು ಎಣ್ಣೆ ಹಾಕ್ಕೊಂಡು ಒಗ್ಗರಣೆ ಮಾಡಿಕೊಂಡು ನಂತರ ಮಸಾಲೆ ರುಬ್ಬೋದಕ್ಕೆ ಏನೇನು ಹಾಕ್ಕೊಂಡಿದ್ದೀನಿ ಅಂತ ತೋರಿಸಿದ್ನಲ್ಲ, ಅದನ್ನು ಹಾಕ್ಕೊಂಡು ರುಬ್ಕೊಳ್ತೀನಿ. ಹಾಗೆ ಒಂದು ಸೌಟು ಕಾಳನ್ನು ಕೂಡ ರುಬ್ಕೊಳ್ತೀನಿ. ಸಾಂಬಾರು ಟೇಸ್ಟು ಚೆನ್ನಾಗಿರುತ್ತೆ, ಕನ್ಸಿಸ್ಟೆನ್ಸಿ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಈ ಕಡೆ ನಾನು ರಸ ತೆಗೆಯೋದಕ್ಕೆ ಈ ಥರ ಪಾತ್ರೆನ ಯೂಸ್ ಮಾಡ್ತೀನಿ. ಕಾಳಲ್ಲಿ ಸ್ವಲ್ಪನೂ ರಸ ಇಲ್ಲದೆ ಎಲ್ಲದು ನೀಟಾಗಿ ಹೋಗುತ್ತೆ ಅಂತ. ಈ ಕಡೆ ಒಗ್ಗರಣೆ ಮಾಡಿಟ್ಕೊಂಡಿದ್ವಲ್ಲ, ಅದಕ್ಕೆ ಕಾಳನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಕಾಳು ಪಲ್ಯ ರೆಡಿ ಆಯಿತು. ಮುದ್ದೆ ಬಸ್ಸಾರು ಕಾಳು ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ಅದ್ರ ಮೇಲಂತೂ ಒಂದು ಸ್ಪೂನ್ ತುಪ್ಪ ಹಾಕೊಂಡು ತಿಂತಾಯಿದ್ರಂತೂ ಯಾವ ಊಟನೂ ಇದ್ರ ಮುಂದೆ ಬೇಡ ಅಂತ ಅನಿಸುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಮಧ್ಯಾಹ್ನದ ಊಟ ರೆಡಿ ಆಯಿತು. ಇವಾಗ ಊಟ ಎಲ್ಲ ಮಾಡಿಕೊಂಡು ಮತ್ತೆ ಕ್ಲೀನಿಂಗಿಗೆ ಬಂದಿದ್ದೀನಿ. ಅರ್ಧ ಕ್ಲೀನ್ ಮಾಡೋಗಿದ್ದೆ, ಅರ್ಧ ಕ್ಲೀನ್ ಮಾಡೋದಿತ್ತು, ಹಾಗಾಗಿ ಕ್ಲೀನ್ ಮಾಡಿ ಮುಗಿಸಿ ಹೋಗೋಣ ಅಂತ ಅಂದ್ಕೊಂಡು ಬಂದಿದ್ದೀನಿ. ಈ ಥರ ತುಳಸಿ ಗಿಡ ಜಾಸ್ತಿ ಉಟ್ಕೊಂಡ್ಬಿಟ್ಟಿದೆ ನೋಡಿ. 4 ಮುಳುಗಾಯಿ ಇದೆ, ಮುಳುಗಾಯಿ ತೆಗಿತಾನೆ ಇರ್ತೀನಿ, ಆದರೂ ಕೂಡ ಜಾಸ್ತಿ ಇದೆ, 4 ಅಲ್ಲ 5 ಇದೆ. ಈ ಥರ ಮನೆ ಪಕ್ಕ 2 ಗಿಡ ಇತ್ತು ಅಂತಂದರೆ ತರಕಾರಿದೆಲ್ಲದು ಒಂದೊಂದು ತರಕಾರಿ ತರೋದು ಬೇಡ ಅಂತ ಅನಿಸುತ್ತೆ, ಅಷ್ಟು ಚೆನ್ನಾಗಿ ಇದೇ ಕೊಡುತ್ತೆ. ಹಾಗೆ ಕಾಯಿ ಮೊಟ್ಟೆ ಎಲ್ಲ ತೆಗ್ದಾಗಿತ್ತಲ್ಲ, ಅದನ್ನು ಇವಾಗ ಗುಡಿಸಿ ಕ್ಲೀನ್ ಮಾಡ್ತಾಯಿದ್ದೀನಿ. ಆದಷ್ಟು ಮನಸ್ಸು ಶಾಂತವಾಗಿರಬೇಕು ಅಂದರೆ ಮನೆ ಕ್ಲೀನಾಗಿದ್ದರೆ ಯಾವಾಗಲೂ ಹಾಗೆ ಅನ್ನಿಸ್ತಾ ಇರುತ್ತೆ. ಕ್ಲೀನ್ ಇಲ್ಲದೆ ನಾವು ರೆಸ್ಟ್ ಮಾಡೋದಕ್ಕೆ ಹೋದ್ರೂ ಕೂಡ ಅಯ್ಯೋ ಕೆಲಸ ಆಗಿಲ್ವಲ್ಲ, ಕೆಲಸ ಆಗಿಲ್ವಲ್ಲ ಅಂತ ಅನ್ನಿಸ್ತಾ ಇರುತ್ತೆ. ಕ್ಲೀನ್ ಮಾಡಿದ್ಮೇಲೆ ಏನೋ ಒಂಥರ ಸಮಾಧಾನ ಅಂತ ಅನ್ನಿಸ್ತಾ ಇತ್ತು. 3 ಗಂಟೆ ಕ್ಲೀನ್ ಮಾಡಿದ್ರೂ ಪರವಾಗಿಲ್ಲ, ನೋಡಿರೋ ಒಂಥರ ಖುಷಿ ಅಂತ ಅನ್ನಿಸ್ತಾ ಇತ್ತು. ಇವಾಗ ಮಕ್ಕಳು ಬೇಕಾದರೆ 5 ನಿಮಿಷ ಇದ್ರೂ ಒಂಥರ ಸಮಾಧಾನವಾಗಿರ್ಬೋದು, ಆಚೆಲ್ಲ ಆಟ ಆಡ್ತಾ ಇದ್ದಾರೆ ಅಂತ. ಆ ಥರ ಹೂವಿನ ಗಿಡ ಎಲ್ಲ ಇತ್ತು ಅಂತ ಅಂದರೆ ಅದೇ ಭಯ ಆಗ್ತಾ ಇರುತ್ತೆ. ಅವ್ರು ಆಟ ಆಡಿ ಮುಗಿಸೋವರೆಗೂ ನಾನು ಅವ್ರ ಜೊತೆನೇ ಬಂದು ಆಚೆ ಕೂತ್ಕೊಳ್ತಾ ಇದ್ದೆ, ಏನು ಮಾಡ್ತಾರೆ ಎಲ್ಲಿರ್ತಾರೆ ನೋಡಬೇಕು ಅಂತ. ಈಗ ಆ ಭಯ ಇರೋದಿಲ್ಲ, ಅದೇನು ಅಂತ ಗೊತ್ತಿಲ್ಲ. ಹಾವು ಅಂದರೆ ಸಿಕ್ಕಾಪಟ್ಟೆ ಭಯ.
ಹಾಗಾಗಿ ಹೂವಿನ ಗಿಡ ಎಲ್ಲ ತೆಗೆದ್ಮೇಲೆ ಸ್ವಲ್ಪ ಸಮಾಧಾನ ಅಂತ ಅನ್ನಿಸ್ತಾ ಇತ್ತು. ನಂದು ಇದು ಮನೆ ಮುಂದೆ ಮಾತ್ರ ಕ್ಲೀನ್ ಮಾಡಿರೋದು, ಮನೆ ಹಿಂದೆ ಕ್ಲೀನ್ ಮಾಡೋದು ಇನ್ನೂ ತುಂಬ ಇದೆ. ಅದನ್ನು ಇನ್ನೊಂದು ದಿನ ಇಟ್ಕೊಳ್ತೀನಿ, ಒಂದೇ ದಿನ ಆದರೆ ನನಗೂ ಕೂಡ ಇವೆ ಅಂತ ಅನಿಸುತ್ತೆ. ಹಾಗೆ ಜೊತೆಗೆ ಬೇರೆ ಕೆಲಸ ಕೂಡ ಇದೆ, ಹಾಗಾಗಿ ಮಧ್ಯಾಹ್ನ ತನಕ ಈ ಕೆಲಸ ಮುಗಿಸೋಣ ಅಂತ ಮುಗಿಸ್ತಾ ಇರೋದು. ಇದು ಶೋ ಗಿಡದ್ದು ಪಾಟಲ್ಲಿ ಹಾಕಿದ್ನಲ್ಲ, ತುಂಬ ಚೆನ್ನಾಗಿ ಬಂದಿತ್ತು. ನಾನು ಇನ್ನೇ ಸೊನೆ ಬರ್ತಾ ಇದೆಯಲ್ಲ ಅಂತ ಈ ಕಡೆ ಪಾಟಿಗೆ ಅಷ್ಟು ನೀರು ಹಾಕ್ತಾ ಇರಲಿಲ್ಲ. ನೋಡ್ಬೋದು ಮೊಗ್ಗು ಅದರಲ್ಲಿಲ್ಲ, ಹಾಗೆ ಬತ್ತಿದೆ, ಅಷ್ಟು ಚೆನ್ನಾಗಿ ಬಂದಿಲ್ಲ. ಆದರೆ ಆ ಸೈಡ್ ಇದೆಯಲ್ಲ ಅದು ಡ್ರಮ್ ಪಕ್ಕನೇ ಇದೆ, ಅದಕ್ಕೆ ಅವಾಗವಾಗ ನೀರು ಜಾಸ್ತಿ ಹಾಕ್ತಾನೆ ಇರ್ತೀನಿ. ಆ ಕಡೆ ತುಂಬ ಹೆಲ್ತಿಯಾಗಿ ತುಂಬ ಚೆನ್ನಾಗಿದೆ. ನನ್ನ ಮಗಳು ತುಳಸಿ ಹೂ ಕಟ್ ಮಾಡಿದ್ನಲ್ಲ, ಅದನ್ನೆಲ್ಲ ತಗೊಂಡೋಗಿ ಅಲ್ಲಿ ಮಣ್ಣು ಮೇಲೆ ಹಾಕ್ತಾ ಇದ್ದಾಳೆ. ನಾನು ಅದನ್ನು ಹಾಕಿ ಗಿಡ ಬೆಳೆಸ್ತೀನಿ ಅಂತ ಆಟ ಆಡ್ತಾ ಇದ್ಲು. ಅವಳನ್ನ ಆಟ ಆಡೋದು ನೋಡೋದೇ ಒಂಥರ ಖುಷಿ ಅಂತ ಅನಿಸುತ್ತೆ. ಹಾಗೆ ಮನೆ ಒಳಗೆ ಕೊಬ್ಬರಿ ಹೊಡೆದಿದ್ದಕ್ಕೆ ಒಬ್ಬರು ಕೇಳಿದರು, ಯಾಕೆ ಮನೆ ಒಳಗೆ ಹೊಡಿತಾ ಇದ್ದೀರಾ, ಡಸ್ಟ್ ಆಗಲ್ವಾ ಅಂತ. ಜಾಸ್ತಿ ಏನಿರಲಿಲ್ಲ, ಸ್ವಲ್ಪ ಇತ್ತು. ಹಾಗಾಗಿ ಅದನ್ನು ಮತ್ತೆ ಆಚೆಗೆ ತೊಗೊಂಡೋಗಿ ಹಾಕಿ ಅಲ್ಲಿ ಹೊಡೆಯೋದು ಡಬಲ್ ಕೆಲಸ ಅಂತ ಅನ್ನಿಸ್ತು. ಲಡ್ಡು ಕೂಡ ಮತ್ತೆ ಆಚೆಗೆ ಬಂದು ಕೂತ್ಕೊಳ್ತಾಳೆ. ನಾನು ಎಲ್ಲಿರ್ತೀನಿ ಅವಳು ಅಲ್ಲಿರಬೇಕು, ಮತ್ತು ಅವಳು ಸುಮ್ಮನೆ ಆಚೆಲಿ ಏನಕ್ಕಿರಬೇಕು, ಇಲ್ಲಿ ಒಳಗಿದ್ರೆ ಅವಳು ಟಿವಿ ನೋಡ್ಕೊಂಡು ಆಟ ಆಡ್ತಾ ಇರ್ತಾಳೆ. ನನ್ನ ಪಾಡಿಗೆ ಕೆಲಸ ಮಾಡ್ಕೊಂಡು ಇರ್ಬೋದು, ಅವಳ ಪಾಡಿಗೆ ಅವಳು ಟಿವಿ ನೋಡ್ಕೊಂಡು ನನ್ನ ಜೊತೆ ಮಾತಾಡ್ಕೊಂಡಿರ್ತಾಳೆ ಅನ್ನೋ ಒಂದೇ ಒಂದು ಕಾರಣಕ್ಕೆ ಮನೆ ಒಳಗೇ ಹೊಡೆದೆ. ಡೀಪಾಗೇನೋ ಕ್ಲೀನ್ ಮಾಡೋಕ್ಕಾಗಿಲ್ಲ ಅಂದ್ರೂ ಪೂರ್ತಿ ಎಲ್ಲ ಕ್ಲೀನ್ ಮಾಡಿದ್ದೀನಿ ಅಂತ ಅಂದ್ಕೊಂಡಿದ್ದೀನಿ. ಇನ್ನೇನು ಶ್ರಾವಣ ಬಂತು, ಶ್ರಾವಣ ಬಂತು ಅಂತಂದ್ರೇ ಹಬ್ಬಗಳ ಸುರಿಮಳೆ ಅಂತಲೇ ಹೇಳ್ಬೋದು. ಆವಾಗ ಮನೆಯೆಲ್ಲ ಹೆಂಗಿದ್ರು ಪೂರ್ತಿ ಡೀಪ್ ಕ್ಲೀನ್ ಮಾಡಲೇಬೇಕು. ಅದಕ್ಕೋಸ್ಕರ ಡಸ್ಟ್ ಆದರೂ ಸ್ವಲ್ಪ ಪರವಾಗಿಲ್ಲ ಅಂತ ಅಂದ್ಕೊಂಡು ಹೊಡೆದಿದ್ದೀನಿ. ಶೋಕೇಸ್ ಆಗಿರ್ಬೋದು, ಮಿರರ್ ಯಾವುದನ್ನು ಕೂಡ ನೋಡೋ ಥರ ಇಲ್ಲ. ಅದನ್ನು ಮಕ್ಕಳು ಬೆಳ್ಳೆಲ್ಲ ಮುಟ್ಟಿ ಫುಲ್ ಮಾರ್ಕ್ ಮಾಡಿಬಿಟ್ಟಿದ್ದಾರೆ. ಅದನ್ನೆಲ್ಲ ಕ್ಲೀನ್ ಮಾಡಬೇಕು. ಮನೆ ಕ್ಲೀನ್ ಮಾಡ್ತಾ ಕೂತ್ಕೊಂಡ್ರೆ ಒಂದು ವಾರ ಟೈಮ್ ಬೇಕಾಗುತ್ತೆ. ಇವಾಗ ಸ್ವಲ್ಪ ಬ್ಯುಸಿ ಇದ್ದೆ, ಹಾಗಾಗಿ ಕ್ಲೀನಿಂಗಿಗೆ ಅಷ್ಟು ಹೋಗಿಲ್ಲ. ಮಾಮೂಲಿ ದಿನನಿತ್ಯದ ಏನು ಕೆಲಸ ಇರುತ್ತೆ, ಕಸ ಗುಡಿಸೋದು, ನೆಲ ಒರೆಸೋದು ಅಷ್ಟು ಮಾತ್ರ ಮಾಡ್ತಾಯಿದ್ದೀನಿ. ಎಕ್ಸ್ಟ್ರಾ ಕ್ಲೀನಿಂಗ್ ಮಾಡೋದಕ್ಕೆ ಸ್ವಲ್ಪ ಟೈಮ್ ಸಾಕಾಗ್ತಾಯಿಲ್ಲ. ಸಿಕ್ಕಿದಾಗ ಈ ರೀತಿ ಕೆಲಸಗಳನ್ನು ಮಾಡ್ಕೊಳ್ತೀನಿ. ಫೈನಲ್ ಲುಕ್ ನೋಡ್ಬೋದು ಎಷ್ಟು ನೀಟಾಗಿ ಕಾಣಿಸ್ತಾ ಇದೆ ಅಂತ. ಎಲ್ಲ ತೆಗೆದು ನೀಟಾಗಿ ಕ್ಲೀನ್ ಮಾಡಿದ್ದೀನಿ. ತುಳಸಿದು ಹೂ ಬೀಜ ಉದುರಿದೆ, ಅದು ಮತ್ತೆ ಗಿಡ ಹುಟ್ಟುತ್ತಾನೆ ಇರುತ್ತೆ. ಸ್ವಲ್ಪ ದಿನ ಅದನ್ನು ಕೀಳ್ತಾನೆ ಇರಬೇಕು ಅಂತ ಅನಿಸುತ್ತೆ. ಅಲ್ಲೊಂದು ಕಾಕಡ ಗಿಡ ಹಾಕಿದ್ದೆ. ಶಾವಂತಿಗೆ ಜಾಸ್ತಿ ದೊಡ್ಡದಿದ್ದರಿಂದ ಅದು ದೊಡ್ಡದಾಗೋದಕ್ಕೇ ಬಿಡ್ತಾ ಇರಲಿಲ್ಲ. ಅದನ್ನೆಲ್ಲ ತೆಗೆದು ಕ್ಲೀನ್ ಮಾಡಿದೆ. ಹಾಗೆ ಮೀಶೋಯಿಂದ ಬಟ್ಟೆ ಆರ್ಡ್ರ್ ಮಾಡಿದ್ದೆ, ಇವತ್ತು ಬಂದಿತ್ತು. ನಿನ್ನೆ ಸಂಜೆ ಬಂದಿತ್ತು. ನಿನ್ನೆ ಹಾಕೋದಕ್ಕಾಗಿರಲಿಲ್ಲ. ಇವಾಗ ಹಾಕ್ಕೊಂಡು ನೋಡ್ತಾ ಇರೋದು ಸರಿಯಾಗಿದೆಯಾ ಇಲ್ವಾ ಅಂತ. ಲಡ್ಡುಗೆ ಮತ್ತು ನಿತ್ಯಗೆ ಇಬ್ಬರಿಗೂ ಒಂದೇ ಥರದ್ದು ಬಟ್ಟೆನ ಆರ್ಡ್ರ್ ಮಾಡಿದ್ದೆ, ಬಂದಿದೆ.
ಇವಳ್ದು ಆ್ಯಕ್ಚುಲಿ ಚೆನ್ನಾಗಿ ಕಾಣಿಸುತ್ತೆ.
ಕ್ವಾಲಿಟಿ ಚೆನ್ನಾಗಿದೆ, ನನಗಿಷ್ಟ ಆಯಿತು. ಏನಾದರೂ ಸೈಜ್ ಆಗಲಿಲ್ಲ ಅಂತಂದರೆ ಎಕ್ಸ್ಚೇಂಜ್ ಮಾಡೋದಕ್ಕೆ ಅಂತ ಹಾಕ್ಸಿ ನೋಡಿದೆ.
ಇಬ್ರದ್ದು ಒಂದೇ ಥರ. ಆಮೇಲೆ ನಂಗೆ ಅದು ಬೇಗ, ನಂಗೆ ಅದು ಇಷ್ಟ ಆಯ್ತು, ಇದು ಇಷ್ಟ ಆಯ್ತು ಅಂತಾರೆ, ಅದಕ್ಕೆ ಒಂದೇ ಥರ ತರಿಸಿದ್ದೀನಿ.
ನಿತ್ಯಗಂತೂ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು, ಲಡ್ಡುಗೆ ಅದು ಸ್ವಲ್ಪ ಲೂಸೇ ಆಗುತ್ತೆ. ನಾನು ನಿತ್ಯಾಗ ಏನಾದರೂ ಟೈಟ್ ಆಗುತ್ತೇನೋ ಅಂತ ಅಂದ್ಕೊಂಡೆ, ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು.
ಮುಂದಕ್ಕೆ ಇದು ಮಾಡು.
ನಿಮಗೆ ಹೇಗೆ ಅನಿಸ್ತು ಕಮೆಂಟಲ್ಲಿ ತಿಳಿಸಿ. ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಇಲ್ಲೇ ಮುಗಿಸ್ತಾ ಇದ್ದೀನಿ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ.
ಚೆನ್ನಾಯ್ತು.
ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಸಿಗ್ತೀನಿ ಮುಂದಿನ ಹೊಸ ವ್ಲಾಗಲ್ಲಿ. Thank you.